ಪೊನ್ನಂಪೇಟೆಯಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ ಪುಣ್ಯಭೂಮಿ ಕಾದಂಬರಿ ಪುಸ್ತಕ ಬಿಡುಗಡೆ. ವಿಧಾನ ಪರಿಷತ್ ಸದಸ್ಯರಾದ ಮಂಡೇಪಂಡ ಸುಜಾ ಕುಶಾಲಪ್ಪನವರಿಂದ ಪುಸ್ತಕ ಅನಾವರಣ. ಲೇಖಕ ವಿನೋದ್ ಅವರು ಯೋಧನ ಬಗ್ಗೆ ಬರೆದ ಕಾದಂಬರಿ. ಕಾಳಿಮಾಡ ಮೋಟಯ್ಯ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಶಕ್ತಿ ಪತ್ರಿಕೆಯ ಸಲಹಾ ಸಂಪಾದಕ ಬಿ.ಜಿ.ಅನಂತಶಯನ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೇಶವ್ ಕಾಮತ್ ಸೇರಿದಂತೆ ಗಣ್ಯರ ಉಪಸ್ಥಿತಿ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಜನತೆ. ಪೊನ್ನಂಪೇಟೆ ಕೊಡವ ಸಮಾಜದ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮ.
ಇಲ್ಲಿ ಇಂದು ನಾವೆಲ್ಲ ಪುಸ್ತಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಪ್ರತಿ ಪುಸ್ತಕವು ಜ್ಞಾನದ ಬಿಂಬಿತವಾಗಿ ಪ್ರೇರಣೆ ಪ್ರಕಾಶವಾಗಿದೆ ಮತ್ತು ಜೀವನವನ್ನು ಮುನ್ನಡೆಸುವ ಒಂದು ದಾರಿ ತೋರುವ ದೀಪವಾಗಿದೆ. ಪುಣ್ಯಭೂಮಿ ಎನ್ನುವ ಹೊಸ ಪುಸ್ತಕದ ಭಾವನೆಗಳು ಕೊಂಡಿಯನ್ನು ಮತ್ತಷ್ಟು ಬಲಪಡಿಸುತ್ತದೆ ಎಂದು ನಾನು ನಂಬಿದ್ದೇನೆ. ಈ ಪುಸ್ತಕವನ್ನು ರಚಿಸಲು ಲೇಖಕ ಆರ್ ವಿನೋದ್ ಅವರ ಕಠಿಣ ಕಠಿಣ ಪರಿಶ್ರಮದ ಬರವಣಿಗೆ ಬಗೆಗಿನ ಅಪಾರ ಆಸಕ್ತಿಯನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳಬೇಕು. ನಿಜಕ್ಕೂ ಪುಣ್ಯಭೂಮಿ ಕೊಡಗು. ಯಾಕೆಂತ ಹೇಳಿದ್ರೆ ಇವತ್ತು ಕೊಡಗು ಜಿಲ್ಲೆಯ ಪರಿಸರ, ಗಾಳಿ, ನೀರು ಮತ್ತು ಜನಜೀವನದ ಪದ್ಧತಿ, ಹಾಗೆ ಇಲ್ಲಿಯ ಜನರ ರಾಷ್ಟ್ರಭಕ್ತಿ, ಇದೆಲ್ಲ ಇಡೀ ವಿಶ್ವದಲ್ಲೇ ಇಲ್ಲದಂಥ ಜಾಗ. ಯಾಕೆ ಅಂತ ಹೇಳಿದ್ರೆ ಸ್ವರ್ಗಲೋಕ ಅಂತ ಹೇಳ್ಬೋದು. ಅದನ್ನು ನಮ್ಮ ವಿನೋದ್ ಅವರು ಅದನ್ನು ಚಿಂತಕರಾಗಿ ಇವತ್ತು ಪುಣ್ಯಭೂಮಿ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿ ಇವತ್ತು ಕೊಡಗು ಜಿಲ್ಲೆಯಲ್ಲ ಪ್ರತಿಯೆಲ್ಲಲ್ಲಿಯೂ ಓದುಗಾರರು ಓದಿ ಇವತ್ತು ರಾಜ್ಯ ದೇಶಕ್ಕೆ ಈ ಪುಸ್ತಕ ಪುಸ್ತಕದ ಇದು ಆ ಬೆಳೆಯಲಿ, ಅವರಿಗೆ ಪ್ರೋತ್ಸಾಹ ಸಿಗಲಿ ಅಂತೇಳಿ ತಾವೆಲ್ಲರೂ ಪ್ರೋತ್ಸಾಹಿಸಬೇಕು ಅಂತೇಳಿ ಇವತ್ತಿನ ಬಿಡುಗಡೆ ಸಮಾರಂಭಕ್ಕೆ ನನ್ನ ಆಹ್ವಾನಿಸಿದ ವಿನೋದ್ ಅವರಿಗೆಲ್ಲರಿಗೂ ನಾನು ವಂದನೆಯನ್ನು ಸಲ್ಲಿಸ್ತಾ ಶುಭವಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿನೋದ್ ಹಾಗೂ ವಿನೋದ್ ದಂಪತಿಗಳೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗೌರವಾನ್ವಿತ ಹಿರಿಯರೇ, ಆತ್ಮೀಯರೇ, ಪತ್ರಕರ್ತ ಮಿತ್ರರೇ ಹಾಗೂ ಬಂಧುಗಳೇ, ನನ್ನ ಸ್ನೇಹಿತರೊಬ್ಬರಿದ್ದರು ಮಡಿಕೇರಿಯಲ್ಲಿ, ಹಿರಿಯರು, ಕಾಮೇಂಡ ಮುತ್ತಣ್ಣ ಅಂತ. ಸೊ ಅವರು ನನಗೆ ಪರಿಚಯ ಆಗುವಾಗ ಅವರು ಸರ್ಕಾರಿ ಕೆಲಸದಲ್ಲಿರಲಿಲ್ಲ, ಮಾಸ್ಟರ್ ಆಗಿದ್ದರು. ಎಷ್ಟು ದೂರದಿಂದ ನಡ್ಕೊಂಡು ಬರೋದು, ನಡ್ಕೊಂಡು ಹೋಗೋದು, ಅಷ್ಟು ಆಜಾನುಬಾಹು ಕೂಡ. ಅದರೊಟ್ಟಿಗೆ ಕೆತ್ತನೆ ಕೆಲಸ ಮಾಡ್ತಾಯಿದ್ರು. ನೀವು ಟೌನ್ ಹಾಲ್ ಮುಂದೆ ಕಾವೇರಿಯ ಪ್ರತಿಮೆ ಕಂಡ್ರೆ, ಅಥವಾ ಈ ಕಾವೇರಿ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ, ಅದರ ಎದುರುಗಡೆ ಒಂದು ಪ್ರತಿಮೆ ಕಂಡ್ರೆ ಅದು ನಮ್ಮ ಮುತ್ತಣ್ಣ ಮಾಸ್ಟರ್ ಮಾಡಿರೋದು. ನಾ ಕೇಳಿದೆ, ಅಂಕಲ್ ನಿಂಗೆ ಎಂದನೇ ಪಡ್ಚಿಟ್ಟಿ ಇದು, ಎಲ್ಲಿ ಪೊರ್ಮೆ ಪೋಯ್ ತಿಂಜಿರ ಪಡಿಪಕ್ಕು? ಇಲ್ಲ ಮನೆ, ನಾನಾ ನಾನು ಟೀಚರ್ ಕೆಲ್ಸಕ್ಕೆ ಮಿಂಜ ಡ್ರೈವರ್ ಕೆಲಸ. ಎಲ್ಲಿ ಡ್ರೈವರ್ ಐತಿಂಜೆ? ಡಿ ಡಿ ಪಿ I ಆಫೀಸ್ಲು D D P I ಜೀಪ್ಲು ಕೆಲಸತ್ಲು ಇಂತ ಡ್ರೈವರ್ ಕೆಲಸ. ಸೊ ಪಾಸ್ ಟೈಮ್ ಮುಂಡತ್ತೆ ಅಳ್ತಂಡು ಜೀಪ್ಲು ಅಳ್ತಂಡು ಎಂತ ಮಾಡು, ಒಂದು ಬೀಡಿ ಬಲಿಕೊಂಡು ಸಿಗರೇಟ್ ಹೆಚ್ಚಕ್ಕೆ ಬಲಿಪಕ್ಕೆ ಸಾಧ್ಯ ಇಲ್ಲೋ ಡೋಸಕ್ಕೆ ಕಂಡು ಅದು ಅಭ್ಯಾಸ ಇಲ್ಲ. ಇನ್ನೆಂತ ಮಾಡೋ, ಒಂದಿನ ಈ ನಾಡ ಆಫೀಸರ್ ಎಲ್ಲಿಗೂ ಪೋಯ್ ತಿಂತ ಬಾಪಕ್ಕ ಅವ್ರು ಕ್ಯಾಂಡಲ್ ಬಿಟ್ರು ತಿಂತ. ನಾನು ಆ ಕ್ಯಾಂಡಲ್ ಪುಡ್ಚಂಡು ಬೀಡಿ ಬಲ್ಚಿತ್ತು ಆ ಕಡ್ಡಿಯಲ್ಲಿ ಬುದ್ಧಿ ತಿಂತ ಅದ್ಲು ಮೆಲ್ಲೆ ಕರ್ವಿಂಗ್ ಸ್ಟಾರ್ಟ್ ಮಾಡಿ ಮುಂಡತ್ತೆ ಒಂದು ರೋಸ್ರ ಚಿತ್ರ ಕೆತ್ತನೆ ಸರಿ ಅದು ಕ್ಯಾಂಡಲ್ರ ಸೈಜ್ ಅದು ಭಾರಿ ಚಾಯ್ ಬಾತ್. ಇನ್ನು ಮಂಗಲಾಯ್ತಿತ್ಲೆ ಅದೇ ಖುಷಿ ಆಚಿ ಬಯ್ಯ ಸೋಪಟ್ ತಂಡು ಬಂತ ಚೆನ್ನ ಬಲ್ಯದಲ್ಲ ಮೂಡಿಯಡ ಚಿತ್ರ ಸ್ಟಾರ್ಟ್ ಮಾಡಿ ಎಂತ ಚಾಯ್ ಬಪ್ಪ ಇಂತು. ಅದು ಆನದು ஒரு ದಿನ ಮೆಲ್ಲೆ ಕೆತ್ತನೆ ಮರತ್ಲು ಮಾಡೋಕಪ್ಪ ನೋಟ್ನ ಮರತ್ಲು ಆಚಿ ಕಲ್ಲು ಕಲ್ಲಲ್ಲೂ ಆಚಿ. ನೋಡಿ, ನಾವೆಲ್ಲ ಇವತ್ತು ಎಪ್ರಿಷಿಯೇಟ್ ಮಾಡೋ ಥರ ಅವರ ಮನೆಗೆ ಹೋದರೂ ಕೂಡ ಅಷ್ಟು ತುಂಬ ಕೆತ್ತನೆಯನ್ನು ಅವರು ಮಾಡಿದ್ದಾರೆ. ಅವರು ಮುತ್ತಣ್ಣ ಮಾಸ್ಟರ್ ಕೂಡ ಒಬ್ಬ ಮಾಸ್ ಅವರು ಡ್ರೈವರ್ ಆಗಿ ಕೆತ್ತನೆಯನ್ನು ಆರಂಭ ಮಾಡಿ ಎಲ್ಲರನ್ನೂ ಕೂಡ ರಂಜಿಸಿ ಇವತ್ತು ಕೂಡ ಅವರ ಹೆಸರು ಕೆತ್ತನೆಯ ಮೂಲಕ ಉಳಿದಿದೆ. ಬಸ್ ಬಿಡ್ತಾ ಬಸ್ ಡ್ರೈವರ್ಸ್ ಏನು ಮಾಡ್ತಾರೆ ಹೇಳಿ? ಹೆಚ್ಚಿನ ಡ್ರೈವರ್ಸ್ ಅದು ಲಾಂಗ್ ಡ್ರೈವ್ ಮಾಡ್ತಾರೆ, ಎಲ್ಲ ಹುಬ್ಬಳ್ಳಿಗೆ ಹೋಗ್ಬೇಕು, ಅದರಾಚೆ ಹೋಗಬೇಕು, ಮಡಿಕೇರಿಯಿಂದ ಹೋಗಿ ಡ್ರೈವರ್ ಒಂದು ಚಂದ ಪೆಗ್ಗಾಕಿ ಮಲಗಿಬಿಟ್ರೆ ಬೆಳಿಗ್ಗೆ ಕಂಡಕ್ಟರ್ ಕರೆಯೋದು, ಏಳಿ ಏಳಿ ಜನ ಹತ್ತುತ್ತಾ ಇದ್ದಾರೆ, ಬನ್ನಿ ಬನ್ನಿ ಬಾ ಅಂತ ಡ್ರೈವರ್ನ ಕರಿಬೇಕು. ಆದರೆ ನಮ್ಮ ನಡುವೆ ಒಬ್ಬರು ಡ್ರೈವರ್ ಇದ್ದಾರೆ, ಅವರು ಡೋಸ್ ಹಾಕಿ ಮಲಗ್ತಾ ಇರಲಿಲ್ಲ, ಈ ಸಾಹಿತ್ಯದ ಅಮಲ್ನಲ್ಲಿ ಮಲಗ್ತಾರೆ. ನಮ್ಮ ವೈಲೇಶ್ ಸರ್, ದಯವಿಟ್ಟು ಒಂದ್ಸಲ ಎದ್ದು ನೋಡಿ. ನೀವು ಅವರ ಪುಸ್ತಕ ಓದದೆ ಹೋದರೆ ಅವರ ಕವಿತೆಗಳನ್ನು ನಿಮಗೆ ಲಾಸ್ ಅಂತ ಹೇಳ್ತೇನೆ. ಕೆಲವೆಲ್ಲ ಅವರ ಕನ್ನಡ, ಅವರ ಶೈಲಿ, ಅದರಲ್ಲಿರುವಂಥ ಆಳ, ಎಷ್ಟು ತೂಕ, ಎಷ್ಟು ಚೆನ್ನಾಗಿ ಬರೀತಾರೆ.
ತುಂಬ ಚೆನ್ನಾಗಿ ಬರೀತಾರೆ. ನಾವು ಈ ಮಲಯಾಳೀಸ್ ಅಂತ ಅಂದ್ಕೊಂಡ್ರೆ ಇಷ್ಟೇ ಗೊತ್ತಿದ್ದಿದ್ದು. ಡೋಸ್ ಆಗ್ತಾ ಪಾರ್ಟಿ ಮಾಡುವಾಗ ನಿಂಗೆ ಆ ಜೋಕ್ ಗೊತ್ತಾ ಮಲಯಾಳಿದು ಏನು? ಆ, ಮಲಗುವಾಗ ಒಂದು ಗಂಡ, ಏಳುವಾಗ ಎಂಟು ಗಂಡ, ಅಷ್ಟೇ ಮಲಯಾಳೀಸ್ ಬಗ್ಗೆ. ಈ ವಿನೋದ್ ನೋಡಿ, ವಿನೋದ್ ಕೂಡ ಆಟೋ ಚಾಲನೆ ಮಾಡ್ತಾ ಮಾಡ್ತಾ ಕತೆ ಬರೆಯೋದು. ಕತೆ ಆದರೂ ಬರೆದು ಬಿಡ್ತಾರೆ ಕೆಲವರು. ಏನೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ ಲೈಫಲ್ಲಿ, ಅಕ್ಕಪಕ್ಕದವ್ರ ಜೊತೆ ಏನೋ ಕತೆ ಆಗಿರುತ್ತೆ, ಅದು ಮನಸ್ಸಿಗೊಂದು ನಾಟಿರುತ್ತೆ, ಒಂದಿಷ್ಟುದ್ದ ಕತೆ ಬರ್ ಬರೆದು ಬಿಡ್ತಾರೆ. ಕಾದಂಬರಿ ಬರೆಯೋದು ನಿಜಕ್ಕೂ ಕೂಡ ತಮಾಷೆಯ ಕೆಲಸ ಅಲ್ಲ. ಯಾಕೆಂದರೆ ಇಡೀ ಇನ್ನೂರು ಮುನ್ನೂರು ಪುಟಕ್ಕೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಕೊಂಡಿ ಇರಲೇಬೇಕು. ಇಲ್ಲದೆ ಹೋದರೆ ಅದನ್ನು ಬಿಸಾಕ್ತಾರೆ, ಪುಸ್ತಕನ ಇದು ಕತೆನ ಅಂತ ಹೇಳ್ಕೊಂಡು ಬಿಸಾಕಿ ಬಿಡ್ತಾರೆ. ಆದರೆ ನಮ್ಮ ವಿನೋದ್ ಅವರು ನಮ್ಮ ಶಕ್ತಿಯಲ್ಲಿ, ನಮ್ಮಲ್ಲಿ ಫೈಲಲ್ಲಿ ಇಷ್ಟು ಕತೆ ಬಿದ್ದಿರುತ್ತೆ, ಎಲ್ಲ ಫೋನ್ ಬರುತ್ತೆ, ನಾನು ಅಂದೇ ಹಚ್ಚಿ ದಂಡ ಕಾಲ ಹಚ್ಚಿ ನಾಡ ಸ್ಟೋರಿ ನಿಂಗೆ ಹೊಡೋದೇ ಇಲ್ಲ, ನನ್ನ ಆಪ್ಲೆ ಕಾಂಬ ಅಂತೆಲ್ಲ ಬೈತಾ ಇರ್ತಾರೆ ಕೆಲವರೆಲ್ಲ. ಆದರೆ ಚೆನ್ನಾಗಿರ್ಬೇಕಲ್ವಾ, ಅರ್ಹತೆ ಇರಬೇಕಲ್ವಾ. ನಮ್ಮ ವಿನೋದ್ ಅವ್ರದ್ದು ಮೊದಲನೇ ಕಾದಂಬರಿನೇ ಶಕ್ತಿಯಲ್ಲಿ ಎರಡು ಮೂರು ವರ್ಷ ಕಾದಂಬರಿಯಾಗಿ ಅದು ಹೊರಗಡೆ ಬಂದಿದೆ. ಆದ್ದರಿಂದ ವಿನೋದ್ ನಿಜಕ್ಕೂ ಕೂಡ ಅಭಿನಂದನಾರ್ಹರು. ಮೊನ್ನೆ ಒಂದು ಸಾವಿಗೆ ಹೋಗಿದ್ವಿ, ಸಾವಿಗೆ ಹೋಗಿದ್ವಿ, ಬರೀ ನಾಲ್ಕೇ ಜನ, ಹೆಣ ಎತ್ತಲಿಕ್ಕೆ ಜನ ಇಲ್ಲ. ನಾವು ಅದನ್ನೇ ಹೇಳ್ತಾರೆ, ಎಷ್ಟು ಜನರನ್ನ ಸಂಪಾದನೆ ಮಾಡಿದ್ದೀವಿ ಅಂತ ಹೇಳೋದು ಮುಖ್ಯ. ಆ ವ್ಯಕ್ತಿದು ಬ್ಯಾಂಕ್ ಬ್ಯಾಲೆನ್ಸನ್ನು ನೋಡಿಕೊಂಡು ಯಾರು ಕೂಡ ಹೋಗೋದಿಲ್ಲ ಅಂತ. ಆಗಲೇ ಯಾರೋ ಮಾತಾಡಿದ ವೈಲೇಶ್ವರ ಹೇಳಿದ್ರಲ್ವ, ಒಂದು ಪುಸ್ತಕ ಬಿಡುಗಡೆಗೆ ಇಷ್ಟು ಜನ ಬರೋದು ನಿಜಕ್ಕೂ ಕೂಡ ಅಪರೂಪ. ನಾವು ಸಾಕಷ್ಟು ಮಾಡ್ತೀವಿ, ಒಂದೇ ವೇದಿಕೆಯಲ್ಲಿದ್ದೀವಿ, ಬುಕ್ ಬಿಡು ಬಿಡುಗಡೆನೂ ಮಾಡಿದ್ದೀವಿ. ಕಷ್ಟಪಟ್ಟು ನಮ್ಮ ರಾಜಕಾರಣಿಗಳು ದುಡ್ಡು ಕೊಟ್ಟು ಕರ್ಕೊಂಬರ್ತಾರೆ, ನಾವು ದುಡ್ಡು ಕೊಟ್ಟು ಕರ್ಕೊಂಬರ್ಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ಪ್ರೀತಿಯ ಸೆಲೆಯಿಂದ ನೀವೆಲ್ಲ ಬಂದಿದ್ದೀರಾ. ಆ ವಿನೋದದ ಹೃದಯದ ವೈಶಾಲ್ಯತೆಯನ್ನು, ಪ್ರೀತಿ ಪ್ರೇಮವನ್ನು, ನಿಷ್ಕಳಂಕ ಭಾವನೆಯನ್ನು ಇದು ಪ್ರತಿನಿಧೀಕರಿಸುತ್ತೆ ನೀವೆಲ್ಲ ಬಂದಿರುವಂಥದ್ದು. ಅದರಿಂದ ವಿನೋದ್ ಅವ್ರನ್ನ ನಿಜಕ್ಕೂ ಕೂಡ ಅಪ್ರಿಷಿಯೇಟ್ ಮಾಡಬೇಕು. ಸರಿ, ಆ ವಿನೋದ್ ಮಾತ್ರ ಅಲ್ಲ, ಇದು ಕೂಡ ಒಂದು ಕೊಡಗಿನ ಕನ್ನಡಿ ಥರ. ಅವನು ಹಿಂದೂ ಆಗಿರ್ಬೋದು, ಮುಸಲ್ಮಾನ ಆಗಿರ್ಬೋದು, ಮಲಯಾಳಿ ಆಗಿರ್ಬೋದು, ಇನ್ನೊಬ್ಬ ಆಗಿರ್ಬೋದು, ಆದರೆ ಅವನಿಗೆ ಅರ್ಹತೆ ಇದ್ದರೆ, ಆ ಹೃದಯ ವೈಶಾಲ್ಯತೆ ಇದ್ದರೆ, ಮುಕ್ತವಾದ ಭಾವನೆ ಇದ್ದರೆ ನಿಜಕ್ಕೂ ಕೂಡ ನಮ್ಮ ಕೊಡಗಿನ ಜನ ಯಾರನ್ನಾದರೂ ಕೂಡ ಮೆಚ್ಚಿಯೇ ಮೆಚ್ಚುತ್ತಾರೆ, ಅವರಿಗೆ ಶರಣಾಗಿ ಒಟ್ಟಿಗೆ ಜೊತೆಯಲ್ಲಿ ಸಾಥ್ ಕೊಡ್ತಾರೆ ಅಂತ ಹೇಳೋದಕ್ಕೆ ಈ ಒಂದು ಸಮಾರಂಭ ನಿಜಕ್ಕೂ ಕೂಡ ಅತಿ ವಿಶಿಷ್ಟವಾದಿದ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ.
ಈ ಒಂದು ಬರಹ ನಾವು ಇವತ್ತು ಸಮಾರಂಭದಲ್ಲಿ ಇಷ್ಟು ಜನ ಬಂದಿದ್ದೀವಿ. ನೀವು ಯಾರಾದರೂ ವಾಪಸ್ ಹೋದ್ಮೇಲೆ ನಾಳೆ ಅವ್ರ ಹತ್ರ ಕೇಳಿ ಪುಸ್ತಕ ಎಷ್ಟು ಸೇಲ್ ಆಯಿತು ಅಂತ, ಒಂದು ಐದಾರು ಜನ ತಗೊಂಡ್ರು ಅಂತ ಹೇಳ್ತಾರೆ ಅಷ್ಟೇ. ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ. ಇಲ್ಲಿ ನನಗೆ ಮೈಕ್ ಸಿಕ್ಕುವಾಗಂತೂ ಖುಷಿ ಅಲ್ಲ, ನೀವೆಲ್ಲ ಖುಷಿಯಲ್ಲಿ ಮಾತಾಡ್ತಿದ್ದೀರಾ ಅಂತ ನೋಡ್ತೀನಿ, ನಾ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ, ಇನ್ನೂ ಎರಡು ಬಿಡ್ತೀನಿ ಅವ್ರ ಬಗ್ಗೆ ಖುಷಿ ಖುಷಿ ಚಪ್ಪಾಳೆ ಬರುತ್ತೆ ಅಂತ. ಆದರೆ ನಾವು ಎಲ್ಲಿ ಯಾವಾಗ ಹೇಗೆ ಸಹಕಾರ ನೀಡಬೇಕು ಅದನ್ನು ಆ ರೀತಿಯಲ್ಲಿಯೇ ಮಾಡಬೇಕು. ಪುಸ್ತಕಗಳನ್ನು ದಯವಿಟ್ಟು ಕೊಂಡು ಓದಿ ಅಂತ ಕೇಳ್ಕೊಳ್ತೇನೆ. ನಮ್ಮ ವೈಲೇಶ್ ಅವ್ರ ಕತೆ ಹೇಳ್ತಾ ಇರುವಾಗ ನಾ ಹೇಳಿದೆ, ಇವರು ಕತೆ ಪೂರ್ತಿ ಹೇಳ್ಬಿಟ್ರೆ ಇನ್ನೂ ಆಚೆಲ್ಲ ಎಲ್ಲ ಗೊತ್ತಾಚೆಲ್ಲ ಕತೆ, ಇಂಜನ ಬುಕ್ ಬೈ ಮಾಡು ಅಂತ ಹೇಳ್ಬಿಡ್ತಾರೆ ಅಂತ ಹೇಳ್ಕೊಂಡು ತಮಾಷೆ ಮಾಡಿದೆ. ಆದರೆ ದಯವಿಟ್ಟು ಎಲ್ಲ ಇವ್ರದ್ದು ಅಂತಲೇ ಅಲ್ಲ, ಯಾರೇ ಬರಹಗಾರರು, ನಮ್ಮ ಕಾವೇರಿ ಎಷ್ಟು ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ, ಬರೀತಾನೇ ಇರ್ತಾರೆ, ದಯವಿಟ್ಟು ಎಂಕರೇಜ್ ಮಾಡಬೇಕು. ಯಾಕೆಂದರೆ ಇದು ಕೂಡ, ಈ ಪುಸ್ತಕವು ಕೂಡ ಕೊಡಗಿನ ಮಣ್ಣಿನ ಕುರಿತು, ಇಲ್ಲಿಯ ಪುಣ್ಯ ಭೂಮಿಯ ಚಟುವಟಿಕೆಯ ಕುರಿತು. ಮೊನ್ನೆ ಪೊನ್ನಣ್ಣ ಅವರು ಮಡಿಕೇರಿಯಲ್ಲಿ ತುಂಬ ಚೆನ್ನಾಗಿ ಮಾತಾಡಿದರು, ಭಾವುಕತೆಯಲ್ಲಿ ಮಾತಾಡಿದರು. ಕೊಡಗು ಅಂತೇಳಿದರೆ ಏನು ಸ್ಥಾನ ಇದೆ, ಸೇನೆಯಲ್ಲಿ ಆಗಲಿ, ಸ್ಪೋರ್ಟ್ಸಲ್ಲಾಗಲಿ, ಆತಿಥ್ಯದಲ್ಲಿ ಆಗಲಿ, ಎಷ್ಟು ದೊಡ್ಡ ಇಡೀ ವಿಶ್ವದಲ್ಲೇ ದಾಖಲೆ ಮಾಡುವಷ್ಟು ಹೆಸರನ್ನು ಕೊಡಗು ಗಳಿಸಿದೆ. ಆದ್ದರಿಂದ ನಾವು ಪ್ರತಿಯೊಬ್ಬರ ನಡೆಯೂ ಕೂಡ, ದಿನನಿತ್ಯದ ನಡೆಯೂ ಕೂಡ ಅತಿ ಮುಖ್ಯ. ನಾವು ಸಮಾಜದಲ್ಲಿ ಯಾವ ರೀತಿ ಹೆಜ್ಜೆ ಇಡ್ತೀವಿ ಅಂತ ಹೇಳೋದು, ಅದಕ್ಕೆ ತಕ್ಕಂತೆ ನಾವು ನಡಿಬೇಕು ಅಂತ ಹೇಳ್ಕೊಂಡವರು ಒಂದು ಕಿವಿಮಾತನ್ನು ಹೇಳಿದರು. ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕಾಗಿರೋದು ನಮ್ಮ ಮುಂದಿನ ಪೀಳಿಗೆಗಳು. ಅದಕ್ಕೆ ತಕ್ಕದಾಗಿ ನಾವು ಅವರಿಗೆ ಮಾರ್ಗದರ್ಶನವನ್ನು ಖಂಡಿತವಾಗಿಯೂ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ನಿನ್ನೆ ಮಡಿಕೇರಿಯಲ್ಲಿ ಒಂದು ವಿವೇಕಾನಂದ ಜಯಂತಿಯ ಒಂದು ಸಮಾರಂಭಕ್ಕೆ ಹೋಗಿದ್ದೆ. ಅಲ್ಲಿ ಎಲ್ಲ ಪಿ ಯು ಸಿಯ ಮಕ್ಕಳು, ಇಷ್ಟೇ ಇದ್ದರೂ ಇನ್ನೂ ಜನ ಮಕ್ಕಳಿದ್ರು ಗೊತ್ತಿಲ್ಲ. ಸೊ ಅವರಿಗೆಲ್ಲ ವಿವೇಕಾನಂದರದೊಂದು ಉದಾಹರಣೆಯನ್ನು ಕೊಟ್ಟೆ. ಪ್ರತಿದಿನ ಅವರು ಲೈಬ್ರರಿಗೆ ಹೋಗೋದು, ಈ ನ್ಯೂಯಾರ್ಕಲ್ಲಿರುವಾಗ ಮೂರು ವರ್ಷ ಮೂರು ತಿಂಗಳಿಗೆ ಮುಂಚೆನೇ ಹೋಗ್ಬಿಡ್ತಾರೆ ಸಮ್ಮೇಳನಕ್ಕೆ. ಪ್ರತಿದಿನ ಒಂದು ಇಷ್ಟದ ಪದ ಪುಸ್ತಕ ತಗೊಂಡೋಗೋದು, ವಾಪಸ್ ಕೊಡೋದು, ಮಾರನೇ ದಿನ ಇನ್ನೊಂದು ತಗೊಳ್ಳೋದು. ಐದು ಆರು ದಿನ ಆಗುವಾಗ ಆ ಲೈಬ್ರರಿಯನ್ನು ಕೇಳ್ತಾನೆ, ಯಾಕಯ್ಯ ಸುಮ್ಮನೆ ತಗೊಂಡೋಗ್ತೀಯ ಪುಸ್ತಕ, ಏನ್ ನೀನು ಓದ್ ಓದ್ಲಿಕ್ಕೆ ತಾನೆ, ಓದೋದಾದ್ರೆ ಇಟ್ಕೋ, ಸುಮ್ಮನೆ ಯಾಕೆ ವಾಪಸ್ ತರ್ತಾ ಇದೀಯ ಪ್ರತಿದಿನ? ವಿವೇಕಾನಂದ ಹೇಳ್ತಾರೆ, ನಾವು ಓದೋದಿಲ್ಲ ಅಂತ ನಿಂಗೆ ಏನು ಗೊತ್ತು ಅಂತ, ಮತ್ತಿನ್ನೇನು ಯಾರಿಗೆ ಓದ್ಲಿಕ್ಕಾಗ್ತಾ, ಹ್ಯೂಮನ್ಲಿ ಇಂಪಾಸಿಬಲ್ ಅಂತ ಹೇಳ್ತಾನೆ ವಿವೇಕಾನಂದರು. ಅವರು ಓದಿದ ಆರು ಪುಸ್ತಕ ಇಟ್ಟು ಇದರಲ್ಲಿ ಯಾವ ಪುಸ್ತಕದಲ್ಲಿ ಯಾವ ಪೇಜಲ್ಲಿ ಏನಿದೆ ಅಂತ ಕೇಳು ಅಂತ. ಲೈಬ್ರರಿನಿಗೆ ಗೊತ್ತಾ, ಅವನೇ ಪೇಜ್ ತಿರುಗಿಸಿ ತಿರುಗಿಸಿ ಹೇಳ್ತಾನೆ. ಹೀಗೆ ಅದನ್ನ ಹೇಳುವಾಗ ಅದಕ್ಕೆ ಸರಿಯಾದ ಆ ಸಾಲುಗಳನ್ನು ವಿವೇಕಾನಂದರು ವಿವರಿಸ್ತಾರೆ ಅವನಿಗೆ.
ಅಂತ ಒಂದು ಒರೇಷಿಯಸ್ ರೀಡರ್ ಅವರು. ಸೊ ಆ ಮಕ್ಕಳು ಪಿ ಯು ಸಿ ಮಕ್ಕಳೇ ಯಾರಿದ್ರು ಇಷ್ಟು ಜನ ಕೇಳಿದೆ, ಮಕ್ಕಳೇ ನಿಮ್ಮಲ್ಲಿ ಎಷ್ಟು ಜನ ಲೈಬ್ರರಿಗೆ ಹೋಗ್ತೀರಾ? ನೀವು ನಂಬಲಿಕ್ಕೇ ಇಲ್ಲ, ಒಂದೇ ಒಂದು ಮಗು ಕೂಡ ಕೈ ಎತ್ತಲಿಲ್ಲ. ಅಲ್ಲಿ ಒಂದು ಮೂರು ನಾಲ್ಕು ಪಿ ಯು ಕಾಲೇಜಿನ ಮಕ್ಕಳಿದ್ದಿರ್ಬೋದು. ಒಂದು ಕರಿಕೆಯ ಒಂದು ಸುಷ್ಮಿತಾ ಅಂತ ಹೇಳುವ ನಾಲ್ಕನೇ ಕ್ಲಾಸ್ನ ಮಗು ಮಾತ್ರ ಕೈ ಎತ್ತಿತು. ಅವಳನ್ನ ಕರೆದು ಅವಳಿಗೆ ಬಹುಮಾನ ಕೊಟ್ಟು ಮಕ್ಕಳಿಗೆಲ್ಲ ಹೇಳಿದೆ, ನಿಮಗೆ ಶೇಮ್ ಆಗಬೇಕು, ಈ ಮಗುನ ಮಾದರಿಯಾಗಿ ತಕೊಳ್ಳಿ ಅಂತ. ಆದರೆ ನಾನು ಮಕ್ಕಳನ್ನು ಕೂಡ ಬೈಯೋದಿಲ್ಲ. ಒಂದು ಪುಸ್ತಕವನ್ನೇ ಓದುವ ಹವ್ಯಾಸ ಇಲ್ಲದೆ ಹೋದರೆ ಮಕ್ಕಳಿಗೆ, ಲೈಬ್ರರಿಗೆ ಹೋಗುವ ಹವ್ಯಾಸವೇ ಇಲ್ಲದೆ ಹೋದರೆ ಎಂಥ ನಾಯಕರು ಸೃಷ್ಟಿಯಾದಾರ ನೋಡಿ. ನಮಗೆ ಸಹಜವಾಗಿ ಕಾಪಿ ಕ್ಯಾಟೆ ಮಂತ್ರಿ ಆಗಲಿಕ್ಕೆ, ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಆದರೆ ಅಂಥ ಸಮಾಜವನ್ನು ನಾವು ಬೆಳೆಸಬಾರ್ದು. ಯಾಕೆಂತಂದ್ರೆ ನಮ್ಮಲ್ಲಿ ಬದ್ಧತೆಯ ಕೊರತೆ. ಅಧ್ಯಾಪಕರುಗಳನ್ನು ಬೈಬೇಕಾಗುತ್ತೆ ಅಲ್ಲಿ ಆ ಒಂದು ವಿ ವಿಚಾರದಲ್ಲಿ. ಯಾಕೆಂದರೆ ಶಾಲೆಯಲ್ಲಿ ಕಾಲೇಜಲ್ಲಿ ಗ್ರಂಥಾಲಯ ಇಲ್ವಾ? ನಾವೇ ಇನಾಗ್ರೇಷನ್ ಮಾಡಿದ್ವಿ, ನಾ ಪುಸ್ತಕಗಳನ್ನು ಕೊಟ್ಟಿದ್ದೇವೆ. ಆದರೆ ಮಕ್ಕಳನ್ನು ಓದಿ ಅಂತ ಒಂದು ಇನ್ಸ್ಪೈರ್ ಮಾಡದೇ ಇರುವಂತಹ ಶಾಲಾ ಕಾಲೇಜುಗಳು ದಯವಿಟ್ಟು ಇರಬಾರ್ದು. ಎಲ್ಲ ಮಕ್ಕಳು ಹೆಚ್ಚು ಹೆಚ್ಚು ಓದಲಿಕ್ಕೆ ನಾವು ಅವ್ರನ್ನ ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿದರೆ, ನಾಳೆ ಈ ಒಂದು ಜನರೇಷನ್ ಆಗಿ ಹೋದರೆ ನೆಕ್ಸ್ಟ್ ಜನರೇಷನ್ ಬರೀಲಿಕ್ಕೂ ಇಲ್ಲ, ಓದೋದು ಸಾಯಲಿ, ಬರೀಲಿಕ್ಕೂ ಇಲ್ಲ, ವಿ ವಿಚಾರವಂತಿಕೆಯೇ ಇಲ್ಲದೆ ಹೋಗಿಬಿಡುತ್ತೆ. ಆ ಥರ ಆ ಥರ ಆಗಬಾರ್ದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಎಚ್ಚರ ತಗೋಬೇಕು, ಜನ್ರೇಷನ್ನ ನಾವು ಯಾವ ಥರ ಬೆಳೆಸಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕ್ಲೋಸ್ ಮಾಡೋಕ್ಕೆ ಮುಂಚೆ ಈ ಬರಹಗಾರರು, ಸಾಹಿತಿ, ಸಾಹಿತ್ಯ ಅವ್ರದ್ದೆಲ್ಲ ಲೈಫಿನ ಅವರ ಪ್ರೈವೇಟ್ ಲೈಫ್ ಹೇಗಿರುತ್ತೆ, ಹಾಸ್ಯ ಎಷ್ಟಿರುತ್ತೆ ಅಂತ ಹೇಳೋದಕ್ಕೆ ಅಷ್ಟೇ, ಜಸ್ಟ್ ಒಂದು ಒಂದೂವರೆ ನಿಮಿಷ ಅಷ್ಟೇ. ನರಸಿಂಹಸ್ವಾಮಿ, ಮೈಸೂರು ನರಸಿಂಹಸ್ವಾಮಿ, ಮೈಸೂರು ಮಲ್ಲಿಗೆಯ ಖ್ಯಾತಿಯ ಅವರು ಎಲ್ಲವನ್ನೂ ಕೂಡ ದಾಂಪತ್ಯ ಗೀತೆಗಳನ್ನೇ ಬರೆಯೋದು. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು, ಸುಮಾರಿದೆ, ಇನ್ನೂ ಕೂಡ ರೊಮ್ಯಾಂಟಿಕ್ ಸಾಂಗ್ಸ್ ಎಲ್ಲ ಇದೆ. ಸೊ ಅವರನ್ನು ಒಬ್ಬರು ಕೇಳ್ತಾರೆ, ಈ ಎಲ್ಲ ಗೀತೆಯಲ್ಲೂ ಮಡದಿ ಮಡದಿ ಅಂತ ಬರಿತಿದ್ದೀರಲ್ವಾ, ಅದು ನಿಮ್ಮ ಮಡದಿಯೇನಾ ಅಂತ ಕೇಳ್ತಾರೆ. ನಿಮ್ಮ ಮಡದಿಯ ಕುರಿತೇ ಬರೀತಾ ಇರೋದ ಅಂತ. ಸೊ ಅವ್ರು ಹೇಳ್ತಾರೆ, ಸ್ವಲ್ಪ ಯೋಚನೆ ಮಾಡಿ, ಕಾಲ್ಪನಿಕ ಮಡದಿಯೂ ಇರ್ಬೋದಲ್ವಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಸೊ ಅದೇ ಆ ಆ ವಿಚಾರದಲ್ಲೇ ಒಂದ್ಸಲ ಡುಂಡಿರಾಜದೊಂದು ಕವನ ಅವರು ಹೇಳ್ತಾರೆ, ಕೇಳೋದು, ನಿಮ್ಮ ಕವನಗಳಿಗೆ ಸ್ಫೂರ್ತಿ ಯಾರು, ನಿಮ್ಮ ಮಡದಿಯೇ ಅಂತ ಹೇಳ್ಕೊಂಡು ಕೇಳ್ತಾನೆ ಒಬ್ಬ. ಆಗ ಡುಂಡಿರಾಜ್ ಹೇಳ್ತಾರೆ, ಹೌದು, ನಿಮ್ಮ ನಿಮ್ಮ ಮಡದಿಯೇ ಅಂತ. ಸೊ ಅದೊಂದು, ಯಾರು ಚಪ್ಪಾಳೆ ಬರ್ತಿಲ್ಲ ಅಂತೂ ನಾನು ಇನ್ನೊಂದು ಲಾಸ್ಟಿಗೆ ಹೇಳ್ಬಿಡ್ತೇನೆ. ಹಿರಣ್ಣಯ್ಯ ಅವರು ದಾವಣಗೆರೆಯಲ್ಲಿ ಇದೇ ಥರ ಒಂದು ಕಾರ್ಯಕ್ರಮಕ್ಕೆ ಮಾಸ್ಟರ್ ಹಿರಣ್ಣಯ್ಯ ಹೋಗ್ತಾರೆ ದೀಪ ಬೆಳಗ್ಲಿಕ್ಕೆ. ಆ ದೀಪ ಎಷ್ಟು ಉರ್ಸಿದ್ರು ಅದು ಗಾಳಿನೋ ಏನೋ, ಇದು ಇಲ್ಲಿ ಇವತ್ತು ಪುಣ್ಯಕ್ಕೆ ಕರ್ಪೂರ ಇಟ್ಟಿದ್ರು ಹೆಚ್ಚಿನವರು. ಆ ಸ್ಕೂಲ್ಗಳಲ್ಲಿ ಇನ್ನೊಂದು ವರ್ಷಕ್ಕೆ ಒಂದು ಇಪ್ಪತ್ತು ಕಾರ್ಯಕ್ರಮ ಮಾಡಿದ್ರು ಒಂದು ಕರ್ಪೂರ ಇಡೋದನ್ನು ಮರೀತಾರೆ ಅಥವಾ ತಲೆಗೆ ಹೋಗೋದಿಲ್ಲ. ಇವತ್ತಿಲ್ಲಿ ಇತ್ತು, ಹಿರಣ್ಣಯ್ಯಂಗೂ ಅದೇ ಆಯಿತು. ಅಲ್ಲಿ ಕರ್ಪೂರ ಇರಲಿಲ್ಲ, ಉರ್ಸಿದ್ರು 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 ಸಾಕಾಗೋಯ್ತು. ಕೊನೆಗೆ ನಿರೂಪಕರು ಹೇಳ್ತಾರೆ ಹಿರಣ್ಣಯ್ಯವರಿಗೆ, ಬೇಡ ಬಿಡಿ ಹಿರಣ್ಣಯ್ಯವರೇ, ನೀವೇ ಒಂದು ದೀಪ ಇದ್ದ ಹಾಗೆ ಬ ಬನ್ನಿ ಕೂತ್ಬಿಡಿ ಅಂತೇಳಿ. ಅವ್ರು ಹೇಳಿದ್ರು, ಹೌದು ಹೌದು ಹೌದು, ನಾನು ದೀಪ ಇದ್ದಂಗೆ, ಈ ದೀಪ ಎಷ್ಟು ಎಣ್ಣೆ ಕುಡ್ದಿದೆ ಅಂತ ಗೊತ್ತಿಲ್ಲ ಎಷ್ಟು ವರ್ಷದಿಂದ ಅಂತ ಹೇಳ್ಕೊಂಡು ಹಿರಣ್ಣಯ್ಯ ಹೇಳ್ತಾರಂತೆ. ಸೊ ಇದಕ್ಕೆ ಬೆಂಕಿ ಕಡ್ಡಿ ಗೀರೋದೇ ಬೇಡ, ಹತ್ರ ಹೋದ್ರೆ ಭಗ್ ಅಂತ ಉರ್ಕೊಂಡ್ಬಿಡ್ತೆ ಅಂತ ಹೇಳ್ಕೊಂಡು. So thank you very much. Vinod ಅವರು ಕೂಡ ಆತ್ಮೀಯತೆಯಿಂದ ಕರೆದಿದ್ದೀರಾ. ಈ ಪುಸ್ತಕ ಹೆಚ್ಚು ಹೆಚ್ಚು ಪ್ರಚಾರ ಪಡೀಲಿ, ಎಲ್ಲರೂ ಕ್ರಯ ಕೊಟ್ಟು ತಗೊಳ್ಳುವಂತಾಗಲಿ, ಇನ್ನೂ ಇನ್ನೂ ಹೆಚ್ಚು ಪುಸ್ತಕ ನಿಮ್ಮಿಂದ ಬರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ಮಾತು ಮುಗಿಸ್ತೇನೆ. Thank you very much.
ಪೂರ್ತಿ ಓದೋದ್ರು ಕೂಡ ಸಂಕ್ಷಿಪ್ತವಾಗಿ ಓದಿದ್ದೇನೆ. ಓದಿಸ್ಕೊಂಡು ಹೋಗುತ್ತೆ, ಅವರ ಶೈಲಿ ಓದಿಸ್ಕೊಂಡು ಹೋಗುತ್ತೆ. ಅದು ಓದಿಸುವಂತಹ ತಾಕತ್ತು ಆ ಪುಸ್ತಕಕ್ಕೆ ಅವರ ಶೈಲಿಗೆ ಇಲ್ಲದೋಗಿದ್ದಿದ್ರೆ ಅದು ಮೂರು ವರ್ಷಗಳ ಕಾಲ ಅವರ ಹಳೆಯ ಪುಸ್ತಕ ಇಬ್ಬನಿ ಮೂರು ವರ್ಷಗಳ ಕಾಲ ಶಕ್ತಿ ಪತ್ರಿಕೆಯಲ್ಲಿ ಪ್ರಕಟ ಆಗ್ತಿರ್ಲಿಲ್ಲ. ಈಗಾಗಲೇ ಅನಂತ್ ಶಯನ್ ಅವರು ಹೇಳಿದಾಗೆ ಅದು ಪ್ರಕಟ ಆಗ್ತಾ ಇರಲಿಲ್ಲ. ಮೂರು ವರ್ಷ ಅದು ಪತ್ರಿಕೆಯಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಧಾರಾವಾಹಿಯಾಗಿ ಬಂದಿದೆ ಅಂತ ಹೇಳಿದ್ರೆ ಆ ಪತ್ರಿಕೆಯ ಓದುಗರು ಅದನ್ನು ಎಷ್ಟು ಬೆಲೆ ಕೊಟ್ಟಿದ್ದಾರೆ, ಓದಿದ್ದಾರೆ ಅನ್ನೋದಕ್ಕೆ ನಿರ್ದೇಶನ ಆಗುತ್ತೆ. ಈ ಪುಣ್ಯಭೂಮಿ ಕೂಡ ಕೊಡಗಿನ ಕೊಡವ ಜನರ, ಕೊಡಗಿನ ಜನರ ಜೊತೆಗೆ ಸೈನಿಕರ, ಇಲ್ಲಿಯ ಪರಿಸರದ, ಇಲ್ಲಿಯ ಜನರ ಹೃದಯ ವೈಶಾಲ್ಯದ ಒಂದು ಉತ್ತಮವಾದ ಪುಸ್ತಕ ಆಗಿದೆ. ನಿಜಕ್ಕೂ ಅದು ಸಂಗ್ರಹ ಯೋಗ್ಯವಾದಂತಹ ಪುಸ್ತಕ, ಎಲ್ಲರ ಮನೆಯಲ್ಲೂ ಇರಬೇಕಾದಂತಹ ಪುಸ್ತಕ. ಜೊತೆಗೆ ಅವರು ಈ ಭೂಮಿಗೆ, ಅವರು ಹುಟ್ಟಿ ಬೆಳೆದ ಈ ನಾಡಿಗೆ ಕೊಟ್ಟಂತಹ ಒಂದು ಕೊಡುಗೆ, ಜೊತೆಗೆ ಕನ್ನಡ ಸಾಹಿತ್ಯ ಸಾಹಿತ್ಯಕ್ಕೆ ಕನ್ನಡಿಗರಿಗಿಂತ ಹೆಚ್ಚು ಸಾಹಿತ್ಯ ನೀಡಿದವರು ಇತರರೇ, ಕನ್ನಡ ಇತರ ಭಾಷೆಯವರೇ. ಮಾಸ್ತಿಯವರು ತೆಲುಗರು, ಗೋವಿಂದ ಪೈಯವರು ಕೊಂಕಣಿಯವರು, ನಾಡಿಸೋಜ ಅವರು ಕ್ರಿಶ್ಚಿಯನ್ರು. ಹಾಗೆ ಕನ್ನಡಿಗರಿಗಿಂತ ಹೆಚ್ಚು ಸೇವೆ ಮಾಡಿದ್ದು, ಸಾಹಿತ್ಯ ಪರ ಸಾಹಿತ್ಯ ಸೇವೆಯನ್ನು ಮಾಡಿ ಸಾಹಿತ್ಯ ಕೃಷಿ ಮಾಡಿದ್ದು ಕೂಡ ಕನ್ನಡಕ್ಕೆ ಹೆಚ್ಚಿನ ಸೇವೆ ನೀಡಿದ್ದವರು ಕನ್ನಡೇತರರೇ. ಅದರಿಂದಾಗಿ ನಾವು ಮನೆಯಲ್ಲಿ ಯಾವ ಭಾಷೆ ಮಾತನಾಡಿದ್ರೂ ಕೂಡ ಹೊರಗೆ ಬಂದಾಗ ನಾವು ಮಾತನಾಡುವ ಭಾಷೆ ಕನ್ನಡ ಉಂಟಲ್ಲ, ಅದೇ ನಮಗೆ ಮಾತೃಭಾಷೆ ಆಗುತ್ತೆ. ನಾವು ಯಾವುದೇ ಒಂದು ವಿಚಾರವನ್ನು ಚಿಂತನೆ ಮಾಡುವ ಸಂದರ್ಭದಲ್ಲಿ ಅದು ಕನ್ನಡದಲ್ಲಿ ನಮ್ಮ ಮನಸ್ಸಲ್ಲಿ ಈಗ ಕನಸು ಕಾಣಿ, ನೀವು ಕನಸು ಕಾಣುವಾಗಲೂ ಕೂಡ ನಿಮಗೆ ನಿಮ್ಮ ಮಾತೃಭಾಷೆ ಅಥವಾ ಕನ್ನಡ ಭಾಷೆ ಬರುತ್ತೆ, ಯಾವ ಭಾಷೆಯೂ ಬರಲ್ಲ. ಕನಸಿನಲ್ಲಿ ನೀವು ಬೇಕಾದ್ರೆ ಗಮನಿಸಿ, ಅದು ಕನಸಿನ ಭಾಷೆ. ಮುಂದೆ ಕನ್ನಡ ಅನ್ನದ ಭಾಷೆ ಆಗಬೇಕು. ಅನ್ನದ ಭಾಷೆ ಆದಾಗ ಮಾತ್ರ ಅದೆಲ್ಲರ ಮನಸ್ಸನ್ನು ಮನವನ್ನು ಸೇರುತ್ತೆ. ಜೊತೆಗೆ ಅನ್ನ ಆ ಭಾಷೆಯಿಂದ ಸಿಗ್ತದೆ ಅಂತಾದರೆ ನಾವು ಹೆಚ್ಚು ಹೆಚ್ಚು ಇನ್ನೂ ಒತ್ತು ಕೊಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಹೇಗೆ ಸಾಧ್ಯ ಅಂತ ಹೇಳಿದ್ರೆ, ಇವತ್ತಿನ ಈ ತಂತ್ರಜ್ಞಾನದ ಎಲ್ಲವೂ ಕೂಡ ಇಂಗ್ಲೀಷ್ನಲ್ಲಿರುವಂಥದ್ದು ಕನ್ನಡಕ್ಕೆ ಬರಲಿಕ್ಕೆ ಪ್ರಾರಂಭ ಆಗಬೇಕು. ಈಗಾಗಲೇ ಇದೆ, ಆದರೂ ವೈದ್ಯಕೀಯ ತಂತ್ರಜ್ಞಾನ ಈ ವಿಷಯ ಪುಸ್ತಕಗಳೆಲ್ಲವೂ ಕೂಡ ಕನ್ನಡದಲ್ಲಿ ಬರಲಿಕ್ಕೆ ಪ್ರಾರಂಭವಾದರೆ ತಾನೇ ತಾನಾಗಿ ಅದು ಅನ್ನದ ಭಾಷೆ ಆಗುತ್ತೆ. ಆಗ ಸರ್ಕಾರ ಕೂಡ ಈಗ ತಮಿಳುನಾಡಿನಲ್ಲಿ ತಮಿಳೇ, ಅಲ್ಲಿ ಹೋಗಿ ನೀವು ಇಂಗ್ಲೀಷ್ ಮಾತಾಡಿದ್ರೆ ಹಿಂದಿ ಮಾತಾಡಿದ್ರೆ ಏನು ನಡೆಯಲ್ಲ, ತಮಿಳಲ್ಲೇ ಆಗಬೇಕು, ಎಲ್ಲವೂ ಕೂಡ ತಮಿಳಲ್ಲೇ ಆಗಬೇಕು. ನಮ್ಮ ಪಕ್ಕದ ಜಿಲ್ಲೆ ರಾಜ್ಯದಲ್ಲಿ ಆಗ್ತದೆ, ನಮ್ಮ ರಾಜ್ಯದಲ್ಲಿ ಯಾಕೆ ಯಾಕಾಗೋಲ್ಲ? ಸಾಧ್ಯ ಇದೆ. ನಾವು ಕನ್ನಡ ಮಾತಾಡಬೇಕು, ಕನ್ನಡದಲ್ಲಿ ಓದೋದನ್ನ ಬರೋದನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು ಅಷ್ಟೇ. ಅದೇ ರೀತಿ ವಿನೋದ್ರವರು ತಮ್ಮೆಲ್ಲ ಶ್ರಮವನ್ನು ವಹಿಸಿ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಹೆಚ್ಚು ಕಮ್ಮಿ ಎರಡು ಮೂರು ವರ್ಷದಿಂದ ಅದರ ಹಿಂದೆ ಅವರು ಅವರ ದೈನಂದಿನ ಚಟುವಟಿಕೆ, ಕಷ್ಟದ ಚಟುವಟಿಕೆ ಆದರೂ ಕೂಡ ಅದೆಲ್ಲವನ್ನು ಸಹಿಸಿಕೊಂಡು ಅದರ ಜೊತೆಗೆ ಈ ಪುಸ್ತಕವನ್ನು ತಂದು ಒಂದು ಜಿಲ್ಲೆಯ ಸಾಹಿತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರಿಗೆ ಇನ್ನೂ ಇನ್ನೂ ಹೆಚ್ಚು ಕ್ಷೇ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಆಗಲಿ ಅಂತೇಳಿ ಹಾರೈಸುತ್ತಾ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.